ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel V S P.
Video ನೋಡಿದೀವಿ.
ಇಲ್ಲಿ ನಮ್ಮ ರ್ಯಾಂಡಿ ಬಾಯ್ ನಿನ್ನೆ ವಿಡಿಯೋ ಬಗ್ಗೆ ಮಾತಾಡ್ತಾ ಇದ್ದಾನೆ.
ಟೂ ಕ್ಲಬ್ಸು ಗೇಮ್ ನಾವೆಲ್ಲ ಕ್ರಿಕೆಟ್ ನೋಡ್ತದ.
ನಾನು daily vlog ಮಾಡ್ತಾ ಇದ್ದೀನಲ್ಲ, ಅದ್ರ ಬಗ್ಗೆ ಮಾತಾಡತ್ತಾನ ನೋಡ್ರಿ.
ನಾನಾ ನಿನ್ನ ಹೋಗೋಣ ಅಂತಲ್ಲ.
ಅದು bike ಮೇಲೆ ಯಾರಿಗೆ ಕುಣಿಸ್ಕೊಂಡಿದ್ ಯಾರು ಗುರ್ತಾಗ್ಲಿಲ್ಲ ನಂಗೆ ಅದು ವಿಡಿಯೋದಾಗ.
bike ಮ್ಯಾಗ ಒಂದ ಅದು ಸಸ್ಪೆನ್ಸ್ ಇಟ್ಟಿದ್ದೇವೆ ನನ್ನ ದೋಸ್ತದ ಅವ ಅವನ
ಹ್ಮ್ ಅದಾನೆ ದೋಸ್ತ್ ಇದ ದೋಸ್ತ್ ಇದಾನ ಅದ.
ಅವನ ಹೆಸರು ಯಾಕೆ ತಗೊಂಡಿಲ್ಲ ಒಂದ್ ಹಿಂಗ ಆಮೇಲೆ ಹೇಳ್ತಾರಲ್ಲ.
ವಿಡಿಯೋದಾಗ ಇಲ್ಲ ಸಣ್ಣ ಎಲ್ರ ನೋಡ್ಯಾನ ನೋಡ್ಯಾನ ವಾಯ್ಸ್ ನೋಡ್ಯಾನ ಅಂದ್ರೆ ಇದು ಅದು ಇಲ್ಲ ಹಾಕಿಲ್ಲ.
ಹಂಗೆ ಇದ್ರೊಳಗೆ ಇಟ್ಟಿದೇವ್ ತಗೋರ ಅವನ, ಸಸ್ಪೆನ್ಸ್ದಾಗ ಇಟ್ಟಿದೇವ್ ನಾವು.
ಹ್ಮ್
ಕರೆ ಇದ್ರೆ ಇಲ್ಲಿ ಸೌಂಡ್ ಕೆಲಸ ಆಯ್ತಿಲ್ಲ ಹಿಂಗ ಹಿಂದೆ ಮಾತಾಡೋದೆಲ್ಲ.
daily vlog ಮಾಡ ಸೌಂಡ್. ಹಾ, ಲಾಸ್ಟ್ ಇಲ್ಲಿ ಶಂಕೇಶ್ವರ್ನ್ಯಾಗ ಬಂದಿರ್ ಗೊತ್ತಿಲ್ಲ, ಸಮ್ರಾಟ್ ಹೋಗೋನು ಸಮ್ರಾಟ್ ಹೋಗೋನು ಅದ ಅವಾಗ ಅಷ್ಟೇ ಇದು ಮಾಡಿದ್.
ಸಾಮ್ರಾಟ್ ಹೋಟೆಲ್
ಮಸ್ತ್ ಹೋಟೆಲ್ನಾಗ ಕೂತ್ ಬಳಕ್ರೆ ತೋರಿಸ್ತಿ ಆಮೇಲೆ ಅದನ್ನ ಅದು ಅದ್ರೊಳಗೂ ತೋರಿಸ್ತೀನಿ.
ಇಲ್ಲಿ ಇನ್ daily vlog ಸ್ಟಾರ್ಟ್ ಮಾಡೋದೈತಿ, ಮಾಡ್ತೇನೆ ಬೈ ಇವತ್ತು.
ಇದ್ಯಾನ್ ವಿಡಿಯೋ ಮಾಡೋದೇನೆ ಏನು ಹಿಂಗೆ.
ಕೆಲವು ದಿನಗಳ ಹಿಂದೆ ನಮ್ಮ ಊರಾಗ ನೀರು ಬಂದಿರಕ್ಕಿಲ್ಲ, ಅದಕ್ಕೆ ಜನ ಹಾದಿಯೊಳಗೆ ಹಿಡ್ದ ನೀರು ಬರ್ತಾವೆಲ್ಲ ಕೇಳಾಕತ್ತಿದ್ರಿ.
ಆಯ್ತು ಆಯ್ತು ಹೇಳ್ತೇನೆ. ಅದೇ ಒಂದ್ ಸ್ವಲ್ಪ ಆಯ್ತಾಯ್ತು ನಾ ಹೇಳ್ತೇನೆ ತಗೋರಿ.
ಸ್ವಲ್ಪ ಪಂಚಾಯತಿ ಒಳಗೆ ಕೆಲಸ ಐತಿ, ಅದಕ್ಕೆ ಬಂದೇನಿ. ಪಂಚಾಯತಿ ಕೆಲಸ ಮುಗಿಸ್ಕೊಳ್ಳೋಣ ಅಂತರಿ. ಆಮೇಲೆ ಹೇಳ್ತೇನೆ ಇವತ್ತು ಏನೇನು ಮಾಡೋದಂತೇಳಿ daily vlog. ಇದು ನೋಡ್ರಿ ನಮ್ಮ panchayat. Ladies and gentlemen, boys and girls, ಸ್ವಲ್ಪ ಪಂಚಾಯತಿ ಕೆಲಸಗಳಿದ್ವು, ಅದನ್ನ ಮುಗಿಸ್ಕೊಂಡ ಇವಾಗ ನನ್ನ ಕೆಲಸ ಶುರು ಮಾಡೀನಿ.
ಏನ ಏನ್ ಹೆಸರು
ನನ್ನ ಕೆಲಸದ ಬಗ್ಗೆ ಇನ್ನು ಬರೋ ವಿಡಿಯೋ ಒಳಗೆಲ್ಲ ಹೇಳ್ತೀನಿ ರೀ.
ಹೇಳಕ
ಇವ ನಮ್ಮ ತಮ್ಮ ಆಗ್ಬೇಕ್ರಿ, ಇವ ನಿಖಿಲ್ ಪಾಟೀಲ್ ಅಂತೇಳಿ.
ಹೇಳು, ಏನ್ ಬೇಕು
ಅವನ ಮಗನ್ನ ತೋರ್ಸಕ್ಕೆ ಬಂದಿದ್ದ ಹಾಸ್ಪಿಟಲ್ಕ ಸಮೀರ್ ಮುಲ್ಲಾ ಡಾಕ್ಟರ್ ಕಡೆ.
ಏನ?
ಸೊ ಅಲ್ಲಿ ಬಂದಾಗ ಅವನ ಜೊತೆ ಸ್ವಲ್ಪ ಆಟ ಆಡಿ ಅವನ ಜೊತೆ ಸ್ವಲ್ಪ ಮಾತಾಡೀನಿ. ಅದಾದಮೇಲೆ ಮತ್ತೊಬ್ಬರು ಡಾಕ್ಟರಿಗೆ ಭೇಟಿ ಆಗಕ್ಕೆ ಬಂದಾಗ ನನಗೆ ಈ ಆಟೋ ಕಾಣಿಸಿತ್ರಿ. ಅಖಂಡ ಭಾರತದ ಒಡೆಯ ಯಾರಂತ ನಿಮ್ಗೆ ಗೊತ್ತಲ್ಲ.
ಇವತ್ತಿನ ಕೆಲಸ ನನ್ನ ಸಂಕೇಶ್ವರ ಒಳಗೆ ಐತಿ, ಎಲ್ಲ ಡಾಕ್ಟರ್ಸ್ಗಳಿನ ಭೇಟಿ ಆಗೋದೈತಿ. ಸೊ ಇವತ್ತು ಈಗ ಇಲ್ಲಿ ಬಂದಿದ್ನಿ, ಇನ್ನು ಸಂಕೇಶ್ವರದ ಎಲ್ಲ ಡಾಕ್ಟರ್ಸ್ ಭೇಟಿ ಆಗೋದೈತಿ. ಸೊ ಬರ್ರಿ, ಇವತ್ತಿನ ದಿನ ಹೆಂಗಿರ್ತೈತಿ ಅಂತ ಹೇಳ್ಕೊತ ಹೋಗ್ತೇನೆ ನಿಮಗೆ. ಸಾಗರ ನಾ ಯಾವಾಗ್ರೆ ಸಂಕೇಶ್ವರಕ್ಕೆಲ್ಲ ಏನು ನಂದು ರೂಟ್ ಇರ್ತೈತಿಲ್ಲ, ಅವಾಗ ಈ ಸಾಗರ್ನ ಹತ್ರನ ಇಲ್ಲೇ ತಿಂತೇನೆ ರೀ. ಈ ಬರೀ ನನಗೆ ಸಿಕ್ಕಾಗೆಲ್ಲ ನಮ್ಮ ಪೂರಿನ ಕೊಡಂಗಿಲ್ಲ ಇವ.
ಏ ಸುಮ್ಮನಿರಪ್ಪ, ವಿಡಿಯೋ ಮಾಡಬೇಡ್ರಿ.
ನಾವು ನಮಗೆ ನೀವು ಪೂರಿ ಹಾಕಿ ಕೊಡಂಗಿಲ್ಲ, ನಾವು ಅದ್ರ ಸಲುವಾಗಿ ಬರ್ತೇವೆ ನಾವು.
ಏ ಕೊಡ್ತೇನೆ ಕೊಡ್ತೇನೆ, ನಾಳೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೇನೆ.
ಸ್ಪೆಷಲ್ ಇರ್ತೈತಿ ನಾವು.
ಹ್ಞೂ, ನೀವು ಸಾಕ್ಷಿ ಇಟ್ಕೊಳತ್ತಾರ ನೀವು ಪ್ರೂವ್ ಇಟ್ಕೊಬೇಡ್ರಿಪ್ಪ ಹಂಗ.
ನಾಳೆ ಬರಂಗಿಲ್ಲ ನಾವು, ಸಂಕೇಶ್ವರ ರೂಟ್ ಇದ್ದ ಆಟ ಬರ್ತೇವೆ. ಹಾ
ನಾಳೆ ಕೊಡ್ತೇನೆ ಗ್ಯಾರಂಟಿ.
ಸಾ ಇಲ್ಲಿ ನೀವು ಯಾವಾಗ್ರೆ ಬಂದಾಗ ಇಲ್ಲಿ ಆ ಪೂರಿ ತಿನ್ರಿ, ಭಾರಿ ಇರ್ತೈತಿ. ಇಂದಿರಾ ಭವನ್ ಹೋಟೆಲ್ ಅಂತೇಳಿ. ಬಾಬಾ
काय झालं?
काय आमचं फिरायचंच की काम.
आज कुणीकडे जाणार?
हम्म अजिंक्य भाऊ.
आज कुणीकडे जाणार? मॅप आहे हे, मला वाटलं काय हे नाही, आज कुणीकडे जाणार?
कुठं नाही रे, आज गावातच आहे, इथंच फिरायचं, सगळ्या डॉक्टरना भेटायचं.
हा, त्या हम्पी कुणीकडे आलं? हम्पी, हम्पीला जायचं आहे. कुणीकडे आलं? किती किलोमीटर आहे ना?
हम्पी बळ्ळारीच आहे, तिकडं आहे.
हा,
इथनं मला काय किती किलोमीटर आहे माहित नाही, खरं बळ्ळारीकडे येतंय बघ. मस्त आहे खरं प्लेस. आजरा ಮನುಷ್ಯ ರೀ ಸಂಕೇಶ್ವರದಾಗ ಬಂದು ಇವತ್ತು ರಾಜ್ ಮಾಡತ್ತ. ಯಾರಿಗ್ ಪರಿಚಯ ಇಲ್ಲ ಅನ್ನೋದಿಲ್ಲ ಈ ವ್ಯಕ್ತಿ. ಎಲ್ಲಾರನು ಪರಿಚಯ ಮಾಡ್ಕೊಂಡು ಎಲ್ಲಾರನು.
गोड बोलून आम्हाला असं करतात बघा. गोड बोलून गोड बोलून असं हे करायला बघा. काय करायचं बघा हे सागर.
आम्ही गोड बोलायला रे, आम्ही गोडच बोलतो.
हा,
आम्ही संकेश्वर लोक आहे ना, गोडच बोलतो आम्ही.
लाखो दिलांची जान आहे ते सागरांना.
हा, तू कोट्यांतर कोट्यांतर ह्याच्यावर हृदयावर राज करायलास तू.
काय सागरांना आहे तर सगळं आहे. कुणावर बघा तरी वाघ कोण दिसतात एवढं सांगा मला.
कोट्यांतर.
हा विषय हार्ड आहे का नाही? कसं लाजतात बघा की कसं.
अपाचा विषय लय हार्ड आहे.
हाड आहे.
हा आप्पा.
ನಾವು ಯಾವ ಹಾಸ್ಪಿಟ್ಲ್ಗೆ ಹೋದರೂ ಹಿಂಗೆ ಒಂದು ಅರ್ಧ ತಾಸು ತಾಸು ಯಾಕ ವೇಟ್ ಮಾಡಬೇಕ್ರಿ.
ಸಂಕೇಶ್ವರದ ಎಲ್ಲಾ ಡಾಕ್ಟರ್ಸ್ಗೂ ಭೇಟಿ ಆದ್ನಿ. ಭೇಟಿಯಾಗಿ ಇವಾಗ ಮನೆ ಕಡೆ ನಡೆದೇನು. ಮನೆಗೆ ಹೋಗಿ ಆಮೇಲೆ ಮತ್ತ ನಮ್ಮ ಡ್ಯೂಟಿಗೆ ಹೋಗ್ಬೇಕು.
ಇವತ್ತು ಸೋಮವಾರ ಇದ್ದ ಕಾರಣ ಮನ್ಯಾಗೇನು ಅಡುಗೆ ಮಾಡಿರಲಿಲ್ಲ.
ದೋಸೆ ದೋಸೆ
ಅದಕ್ಕೆ ನಮ್ಮ ವೈನಿ ಮನೆಗೆ ಹೋಗಿದ್ನಿ.
इधर लावा ये
ವೈನಿ ದೋಸೆ ಮಾಡಿದ್ರು.
ये कसं दिसतोस बाबा ये.
ಅದಾದ ನಂತರ ನಮ್ಮ ಅಣ್ಣನ ಮಗಳ ಮಗನ ಜೊತೆ ಹಿಂಗೆ ಎಂಜಾಯ್ ಮಾಡ್ತಾ ಒಂದು ಸ್ವಲ್ಪ ಕಾಲ ಕಳೆದ್ನಿ. ಆಮೇಲೆ ನಮ್ಮ ಮನೆಗೆ ವಾಪಸ್ ಬಂದಿದ್ದು ನೋಡ್ರಿ. ಈ ಹುಡುಗ ಮಾತಾಡೋದು ಮರಾಠಿ ಆದ್ರೂ ಕರ್ನಾಟಕ ಸ್ಟೇಟ್ ಆ್ಯಂಥಮ್ ಹೆಂಗಂತ ಅಂತೇಳಿ ನೀವು ಮುಂದೆ ಕೇಳಿ.
पिल्ली
ಭಾಳ ಸೂಪರ್ ಆದ ಟ್ಯಾಲೆಂಟ್ ಐತ್ರಿ ಹುಡುಗನ ಹತ್ರ.
असं
ನಮ್ಮ ಅಣ್ಣನ ಮಗಳ ಮಗ ಇವ.
असं रे. ಕರ್ನಾಟಕ ಮಾತೆ ಮನ.
ಜನನಿಯ ಗುರು ಜನನಿಯ ನಾಮೇಶ ಅಸಲಿಲಗಿಲ್ ಸಾಲೆ ನಿನ್ನೈತೊಲೆಲಿಲ ಮಾಲೆ ಕಪಿಲ ಕಚಂದ್ಯ ಗೌತನ ಜಿನನುತ ಭಾರತ ಜನನಿ ತನುಜಾತ ಜಯ ಹೇ ಕರ್ನಾಟಕ ಮಾತೆ.
Ladies and gentlemen, boys and girls, ಇವಾಗ ಸಂಜೆ ಆರ ಆರರಿಂದ ನನ್ನ ಡ್ಯೂಟಿ ಮತ್ತು ಮೆಡಿಕಲ್ ಒಳಗೆ ಸ್ಟಾರ್ಟ್ ಆಗ್ತೈತಿ. ಸೊ ಮೆಡಿಕಲ್ ವಿಡಿಯೋನ ನಿಮಗೆ ತೋರಿಸ್ತೇನಂತ ಬನ್ರಿ.
आता नवीन म्हटलं तर हे तीन नवीन आहे, तीन चार. होय, बिल करून जाऊ.
किती किती गोळ्या
ಇಲ್ಲ.
ಹೌದು.
ಒಂಬತ್ತು ನೂರ ಐವತ್ತು.
ಹಾಂ,
ಮತ್ತಾಯ್ತು.
ಈಗ
ಇಲ್ವಾ, ಇಲ್ಲಿ ತೋರ್ಸ ನಿಮ್ಗೆ.
ಈಗ महिन्याचे लिहिलेच टॉनिक आहे ते.
ಹಾ, ಟಾನಿಕ್ ಅದಕ್ಕೆ.
ಹ್ಮ್ ಇದು ನಮ್ಮ ಹಾಸ್ಪಿಟಲ್. ನಮಸ್ಕಾರ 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 ಸರ್, ನಮಸ್ಕಾರ.
ಏನಾಗ್ತದ?
ಯಾವ್ದ್ರಿ? ನಿಮಗೂ ಗೊತ್ತಿಲ್ಲ, ನಂಗೇನು ಸರ್ ಹೇಳಿಲ್ಲ. ಅಯ್ಯ, ನಾ ಮರ್ತೀನಿ ರೀ ಪ, ಮರ್ತೀನಿ ನಾ.
ಏನ್ ಮಾಡಿದ್ರಿ?
ಸರ್ಗೆ ಹೇಳ್ಬೇಕಾಗಿತ್ತು, ವಿಡಿಯೋ ಚಾಲು ಇತ್ತು, ಮರ್ತೀನಿ ನಾ.
ಹ್ಮ್.
ಹೋಗಿ ಮಾತಾಡ್ತಂತದ್ರಿ, ಇವಾಗ ಮಾತಾಡ್ತಂತ ನಾ ಫೋನ್. ನಾನು ನಿನ್ನೆ ಯಾವ್ದ್ರೊಳಗೆ ಬಿಜಿ ಆದ್ನು,
ನಿನ್ನೆ ಎಲ್ಲಿ ಎಲ್ಲಿ ಬರೀ
ಗಡಿಂಗ್ಲಾಸ್ಗೆ ಹೋಗಿನಿ ನಿನ್ನೆ.
ಹಾಂ
ಹಾಂ, ಗಾಡಿದು ಒಂದು ಸ್ವಲ್ಪ ಪ್ಯಾಂಟ್ ಗಿಂಟ್ ತರೋದಿತ್ತು, ರೈಡಿಂಗ್ ಗೇರ್ಸ, ಅದಕ್ಕೆ ಹೋಗೀನಿ.
ಹಾಂ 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 ಹಾಂ.
ಈಗ ಮಾತಾಡ್ತೇನ್ರಿ, ಮಾತಾಡಿ ಸರ್ಗೆ ಹೇಳ್ತೇನು. ಸರ್ ಹ್ಞೂ ಅಂದ್ರೆ ಅಂದ್ರೆ ಹಂಗೆ ಮಾಡ್ಬಿಡ್ರಿ. ಹ್ಞೂ,
ಮತ್ತೊಂದು ಸ್ಕ್ಯಾನರ್ ಒಂದು ಫೋಟೋ ಹೊಡೆದ ನಂಗೆ ಬಿಡು.
ಯಾವ ಸ್ಕ್ಯಾನರ್ ರೀ?
ಈ ಮ್ಯಾಗಿಂದ ಅಂದ್ರೆ ಅದ್ರದಾಗ ಇವು ಮಾಡಿಸ್ಕೊಂಡ್ಬಿಡು, ಆ ಕೆಳಗಿಂದ ಎಲ್ಲ ಪೂರಾ ವಾಶ್ ಔಟ್ ಮಾಡಿಟ್ಟಿದ್ರು.
ಹಾಂ, ಅದೇನು ಹೊಲ್ಸ್ ಮಾಡಿಬಿಟ್ಟಿದಾರೆ ಬಿಡ್ರಿಪ್ಪ, ಎಲ್ಲ ಮ್ಯಾಗಿನ ಬಿದ್ದು ಹೊಡೆದು ಸತ್ಯಾನಾಶ ಆಗೈತಿ. ಅದು ಹೇಳವತ್ತು ಬಿ ಅದು ಸಿಮ್ ಬಿ.
ಆ ಹೇಳೋದಲ್ಲ, ಕಾರ್ಡ್ ಕೊಟ್ಟಿದ್ದು ಬಿ ಪೂರಾ ಎಲ್ಲ ವರ್ಷದಂಗೆ ಮಾಡಿದ್ರು.
ಹಾಂ, ಅದ್ರ ಮ್ಯಾಗೆಲ್ಲ ಹೆಸರು ಇವ್ರು ಸಿಗ್ನೇಚರ್ ಮಾಡಿದಾರ.
ಅದ ಈಗ ಸರ್ ಅಂದ್ರೆ ಅದಕ್ಕೆ ಲ್ಯಾಮಿನೇಷನ್ ಮಾಡ್ಕೊಂಡ್ ಬರೀತೀವಿ ಅದು.
ಓಕೆ ಸರ್, ನಾ ಫೋಟೋಗಳದ್ದು ಕಳಿಸ್ತೇನೆ ತಗೋರಿ. ಇವ್ರು ನಮ್ಮ ಮ್ಯಾನೇಜರ್ ರೀ ನಮ್ಮ ಹಾಸ್ಪಿಟಲ್ದ. ನಾವು ಇಲ್ಲೇ ಕೆಲಸ ಮಾಡ್ತೀವಿ. ಡಾಕ್ಟರ್ ವಿಕಾಸ್ ಪಾಟೀಲ್ ಸರು, ಅನ್ನಪೂರ್ಣ ಹಾಸ್ಪಿಟಲ್, ಸಂಕೇಶ್ವರ್. ನಾ ನಾ daily vlog ಮಾಡಕತ್ತೇನೋ, support ಐತಿಲ್ಲ ನಿಮ್ಮದು?
ಹಾ, ಹೇಳಿ. ಹಾ, ಯಾರು?
support ಐತಿಲ್ಲ ಡೈಲಿ ಲಾಗಕ್ಕ?
ನನಗೂ support ಐತೆ.
ನಿನಗೆ ನಾ ಕಾಯಂ support ಬಿಡೆ. ಹೌದಾ ಶಿವ? support ಮಾಡ್ತಿ? Thank you, thank you.
All the best. ಹಾಂ,
O ನಡುವಿನವ್ರ,
thank you.
Thank you ಎಲ್ಲ support.
All the best. Thank you. Mistake ಮಾಡ್ಕೊಂಡಳ ಆಕಿ, ಬೈ ಮಿಸ್ಟೇಕ್.
ಇರಲಿ ಇರಲಿ, ಆಗ್ತಿ. ಅಲ್ಲ ಅಲ್ಲ, ಲಕ್ಷ ನೀವು ನೀವು ನನ್ನ ಕಡೆ ಲಕ್ಷ ಕೊಡಬೇಡ್ರಿ, ಕೋಟಿ ಕೊಟ್ಟರೆ ಸಾಕು.
ನನ್ನ ಕಡೆ ಲಕ್ಷ ಇದು ಅಂದ್ರೆ ಇಲ್ಯಾಕ ಬರ್ತೀನಿ?
ನಾನು ಏನು ಮಾಡಿದ್ರೆ ಎಲ್ಲರೂ ಒಂದು ಪೋಸ್ಟ್ ಕೊಡತ್ತಾರ.
ಟೈಮ್ ಆಗೈತಿ ಒಂಬತ್ತು ಇಪ್ಪತ್ತು. ಇವಾಗ ಮನೆಗೆ ಹೋಗೋ ಸಮಯ. ಮನೆಗೆ ಹೊಂಟೇವಿ ಇವಾಗ, ಮುಗೀತು ಡ್ಯೂಟಿ ನಮ್ದ. ಇನ್ನು ಮತ್ತೆ ನಾಳೆ ಬೇರೆ ಊರಿಗೆ ಹೋಗ್ಬೇಕು. ಬೇರೆ ಊರಿಗೆ ಹೋಗಿ ಅಲ್ಲಿರೋ ಎಲ್ಲ ಡಾಕ್ಟರ್ಸ್ಗೂ ಭೇಟಿ ಆಗ್ಬೇಕು. ಇದು ನಮ್ಮ ಕೆಲಸ ನೋಡ್ರಿ ಡೈಲಿ. ಪೆಟ್ರೋಲ್ ಹಾಕ್ಕೊಂಡು ಮನೆಗೆ ಹೋಗ್ಬೇಕೀಗ. ಪೆಟ್ರೋಲ್ ಮುಗ್ಯಾಕೆ ಬಂದೈತಿ. ನಾಳೆ ಮತ್ತೆ ಬೇರೆ ಕಡೆ ಎಲ್ಲಾರೇ ಹೋಗ್ಬೇಕಂದ್ರೆ ಪೆಟ್ರೋಲ್ ಬೇಕಲ್ರಿ. ಸೊ ಅದಕ್ಕೋಸ್ಕರ ಪೆಟ್ರೋಲ್ ಹಾಕೊಂಡು ಹೋಗ್ಬೇಕು.
ಇವತ್ತಿನ ದಿನ ಇಷ್ಟ ಇತ್ತು. ಇಲ್ಲಿ ಪೆಟ್ರೋಲ್ ಹಾಕ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ಆರಾಮಾಗಿ ಮಲ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಆಮೇಲೆ ಅದನ್ನು ಅಪ್ಲೋಡ್ ಮಾಡಿ ಮಲ್ಕೊಂಡ್ಬಿಟ್ಟೆ. ನಾಳೆ ಮುಂಜಾನೆ ಮತ್ತೆ ಹೇಳಬೇಕು, ಮತ್ತೆ ಎದ್ದ ನಿಮಗೆಲ್ಲ ಮತ್ತು ನನ್ನ ಡೈಲಿ ರೂಟೀನ್ ಏನೈತೆ ಅಂತ ತೋರಿಸ್ಬೇಕು. ಸೊ ಎಲ್ಲರಿಗೂ ಧನ್ಯವಾದಗಳು ಈ ಒಂದು ವಿಡಿಯೋ ನೋಡೋದಕ್ಕೆ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗೋಣ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.